ಓರ್ವ ಬ್ರಾಹ್ಮಣ ಪುತ್ರನಿಗೆ ವಿದ್ಯಾಲಾಭ. ಶ್ರೀ ಗುರುಭ್ಯೋ ನಮಃ. ಅಧ್ಯಾಯ ಹದಿನೇಳು. ನಾಮಧಾರಕನು ಪರಮಭಕ್ತಿಯಿಂದ ಶ್ರೀ ಗುರುಚರಿತ್ರೆಯನ್ನು ಆಲಿಸುತ್ತಿರಲು ಸಿದ್ಧಮುನೀಂದ್ರರು ಮುಂದುವರೆದು ಕೃಷ್ಣಾತೀರದಲ್ಲಿ ನಡೆದ ಪ್ರಸಂಗವೊಂದನ್ನು ವಿವರಿಸಿದರು. ಆಷಾಢಮಾಸ ಕಳೆದು ಚಾತುರ್ಮಾಸ್ಯ ಪ್ರಾರಂಭವಾಯಿತು. ಶ್ರೀಗುರುಗಳು ತಮ್ಮ ರಹಸ್ಯ ತಪಶ್ಚರ್ಯೆಯನ್ನು ಮುಂದುವರೆಸಿದರು. ಜನರಿಂದ ದೂರವಾಗಿ ಏಕಾಂತದಲ್ಲಿ ಅವರು ಇರಲು ಬಯಸಿದರು. ಜನರು ಅವರಿದ್ದಲ್ಲಿಗೆ ಧಾವಿಸುತ್ತಿದ್ದರು. ಹಸಿದ ಕರುವು ತಾಯಿಯನ್ನು ಹುಡುಕಿಕೊಂಡು ಬರುವಂತೆ, ಕಸ್ತೂರಿ ಪರಿಮಳಕ್ಕೆ ಎಲ್ಲರೂ ಆಕರ್ಷಿತವಾಗುವಂತೆ ಭಕ್ತರು ಅವರಿದ್ದೆಡೆಗೆ ತಂಡೋಪತಂಡವಾಗಿ ಆಗಮಿಸುತ್ತಿದ್ದರು. ಅವರ ಮಹಿಮಾ ಪ್ರಸಂಗಗಳು ಎಲ್ಲೆಡೆ ಹಬ್ಬಿತು. ಕೊಲ್ಲಾಪುರದಲ್ಲಿ ವೇದ ವೇದಾಂಗ ಪಾರಂಗತನಾದ ಬ್ರಾಹ್ಮಣೋತ್ತಮನೊಬ್ಬನಿದ್ದನು. ದುರ್ದೈವದಿಂದ ಅವನಿಗೆ ಮಂದಮತಿಯಾದ ಪುತ್ರನೊಬ್ಬನಿದ್ದನು. ಎಲ್ಲರೂ ಅವನನ್ನು ದಡ್ಡನೆಂದು ತೆಗಳುತ್ತಿದ್ದರು. ಇದರಿಂದ ಆ ಬಾಲಕನಿಗೆ ವೈರಾಗ್ಯ ಮೂಡಿ ಮನೆಯನ್ನು ತೊರೆದು ಅನ್ನ ನೀರುಗಳನ್ನು ಬಿಟ್ಟು ಪ್ರಾಣತ್ಯಾಗ ಮಾಡುವ ನಿರ್ಧಾರ ಮಾಡಿದನು. ಆಗ ಅವನಿಗೆ ಬಿಲ್ವಾಡಿಯ ಭುವನೇಶ್ವರಿ ಮಾತೆಯನ್ನು ಕುರಿತು ಸೇವೆ ಮಾಡಿದರೆ ತನಗೆ ಜ್ಞಾನ ದೊರೆಯಬಹುದೆಂಬ ಯೋಚನೆ ಬಂದಿತು. ಬಿಲ್ಲವಾಡಿಯನ್ನು ತಲುಪಿದ ಬ್ರಾಹ್ಮಣ ಯುವಕನು ಕ್ಷೇತ್ರದೇವತೆಯಾದ ಭುವನೇಶ್ವರಿಯನ್ನು ಸಂದರ್ಶಿಸಿ ಅನ್ನ ಆಹಾರಗಳನ್ನು ತೊರೆದು ಪ್ರಾರ್ಥಿಸುತ್ತಾ ನಿಂತನು. ಹೀಗೆ ಮೂರು ದಿನಗಳಾದರೂ ದೇವಿ ಅವನಿಗೆ ಹೊಳೆಯಲಿಲ್ಲ. ಸ್ವಪ್ನ ಸೂಚನೆಯೂ ಆಗಲಿಲ್ಲ. ಬೇಸತ್ತ ಬ್ರಾಹ್ಮಣನು ತನ್ನ ನಾಲಿಗೆಯನ್ನು ಕತ್ತರಿಸಿ ದೇವಿಯ ಮುಂದಿಟ್ಟು, ತಾಯಿ, ಇನ್ನು ನಿನಗೆ ಪ್ರೀತಿಯಾಗದಿದ್ದರೆ ನನ್ನ ತಲೆಯನ್ನೇ ಕತ್ತರಿಸಿ ನಿನ್ನ ಪಾದಕ್ಕೆ ಅರ್ಪಿಸುತ್ತೇನೆ ಎಂದು ಸಂಕಲ್ಪ ಮಾಡಿದನು. ಬ್ರಾಹ್ಮಣನ ನಿಶ್ಚಲ ಭಕ್ತಿಗೆ ಒಲಿದ ಭುವನೇಶ್ವರಿಯು, ಮಗನೇ, ಸಿಟ್ಟಾಗಬೇಡ. ನೀನು ಈಗಲೇ ಕೃಷ್ಣಾ ತೀರದಲ್ಲಿರುವ ಔದುಂಬರ ಕ್ಷೇತ್ರಕ್ಕೆ ಹೋಗು. ಅಲ್ಲಿ ತ್ರಿಮೂರ್ತಿ ಸ್ವರೂಪರಾದ ಮಹಾತ್ಮರೊಬ್ಬರು ಇದ್ದಾರೆ. ಅವರಿಂದ ನಿನ್ನ ಮನದಾಸೆ ಈಡೇರುತ್ತದೆ ಎಂದು ಸೂಚಿಸಿದಳು. ಬ್ರಾಹ್ಮಣನು ದೇವಿಯ ಸೂಚನೆಯಂತೆ ಔದುಂಬರ ಕ್ಷೇತ್ರವನ್ನು ತಲುಪಿ ಶ್ರೀಗುರುಗಳ ದರ್ಶನ ಮಾಡಿ ಬಾರಿ ಬಾರಿಗೂ ಅವರಿಗೆ ನಮಸ್ಕರಿಸಿ ಮನಸ್ಸಿನಲ್ಲಿಯೇ ಅವರನ್ನು ಸ್ತೋತ್ರ ಮಾಡಿದನು. ಎಲ್ಲವನ್ನೂ ಬಲ್ಲ ಶ್ರೀಗುರುಗಳು ಅವನ ಮನಸ್ಸಿನ ಅಭೀಷ್ಟೆಯನ್ನು ಅರಿತು ತಮ್ಮ ಬಳಿ ಬರುವಂತೆ ಸಂಜ್ಞೆ ಮಾಡಿ ಹತ್ತಿರ ಕರೆದು ತಮ್ಮ ವರದ ಹಸ್ತವನ್ನು ಅವರ ಶಿರದ ಮೇಲೆ ಇಟ್ಟರು. ಕೂಡಲೇ ಅವನಿಗೆ ನಾಲಿಗೆ ಗೋಚರಿಸಿತು. ಗುರುಕೃಪೆಯಿಂದ ಸಕಲ ವಿದ್ಯೆಗಳೂ ಅವನಿಗೆ ಕರಗತವಾದವು. ಹೀಗೆ ಗುರುಮಹಿಮೆ ಅಪಾರ ಎಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬಲ್ಲಿಗೆ ಓರ್ವ ಬ್ರಾಹ್ಮಣ ಪುತ್ರನಿಗೆ ವಿದ್ಯಾಲಾಭವೆಂಬ ಶ್ರೀ ಗುರುಚರಿತ್ರೆಯ ಹದಿನೇಳನೇ ಅಧ್ಯಾಯವು ಸಂಪೂರ್ಣವಾಯಿತು.